ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಬ್ಬಗಳು ಪ್ರತಿ ವರ್ಷ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಅವುಗಳ ಆಚರಣೆಯ ಹಿಂದೆ ಇರ್ತಕ್ಕಂತಹ ಗೂಢಾರ್ಥ, ವೈಜ್ಞಾನಿಕ ಅಂಶಗಳನ್ನು ಅರ್ಥಕೊಂಡಾಗ ಮಾತ್ರ ಅದೊಂದು ಅರ್ಥಪೂರ್ಣ ಆಚರಣೆ ಆಗುತ್ತೆ. ನಾವೆಲ್ಲರೂ ಚಿಕ್ಕಂದಿನಿಂದಲೂ ಕೇಳ್ತಾ ಬಂದಿದ್ದೇವೆ, ಪ್ರತಿಯೊಂದು ತಿಥಿಗಳು ಅಂದರೆ ನಮ್ಮ ಹಿರಿಯರಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು ಹೇಳ್ಕೊಟ್ಟಿರ್ತಕ್ಕಂಥದ್ದು ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ. ಈ ರೀತಿ ಸಪ್ತಮಿಯ ಸರದಿ ಬಂದಾಗ ರಥಸಪ್ತಮಿ ಅನ್ನೋದು ಸೇರಿಕೊಳ್ಳುತ್ತೆ. ಸಮಯ ಸಿಕ್ಕಾಗೆಲ್ಲ ನಾವು ಹಬ್ಬಗಳ ಮಹತ್ವಗಳ ಬಗ್ಗೆ ತಿಳ್ಕೊಳ್ತಾ ಇರಬೇಕಾಗತ್ತೆ. ಇಲ್ಲಿ ರಥಸಪ್ತಮಿ ಅಂದಾಗ ಸೂರ್ಯನಿಗೆ ವಿಶೇಷವಾಗಿ ಸಂಬಂಧಿಸಿರ್ತಕ್ಕಂತಹ ಹಬ್ಬ ಇದಾಗಿರುತ್ತೆ. ಇಲ್ಲಿ ಸೂರ್ಯ ತನ್ನ ಹಳೆಯ ರಥವನ್ನು ಬಿಟ್ಟು ಹೊಸ ರಥವನ್ನು ಹತ್ತುತ್ತಾನೆ ಅನ್ನೋ ಒಂದು ಪ್ರತೀತಿ ಇದೆ. ಅದಕ್ಕೆ ಈ ದಿನವನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಆಚರಣೆ ಮಾಡ್ತಾರೆ. ಹಾಗೆ ಇದನ್ನು ಸೂರ್ಯನ ಜನ್ಮದಿನ ಅಂತ ಸಹ ಹೇಳ್ತಾರೆ. ಈಗ ಯಾವುದೋ ಒಂದು ವಸ್ತು ಹಳೇದಾದಾಗ ಅದು ಹಳೇದಾಯ್ತು ಅಂತ ನಾವು ಹಾಗೆ ಇರೋದಿಲ್ಲ, ಆ ಜಾಗದಲ್ಲಿ ಇನ್ನೊಂದು ಹೊಸತನ್ನು ತರ್ತೀವಿ. ಅದೇ ರೀತಿ ಇಲ್ಲಿ ಸೂರ್ಯ ಪ್ರತಿ ವರ್ಷ ತನ್ನ ರಥವನ್ನು ಬದಲಾಯಿಸಿ ಹೊಸತನವನ್ನು ಭೂಮಿಯ ಮೇಲೆ ಇರ್ತಕ್ಕಂಥ ಎಲ್ಲ ನಿವಾಸಿಗಳಿಗೂ ನೀಡೋದ್ರ ಮುಖಾಂತರ ಒಂದು ಚೈತನ್ಯವನ್ನು, ಹೊಸ ಹುರುಪನ್ನು ನೀಡ್ತಾರೆ. ಈ ಹಿನ್ನೆಲೆಯಲ್ಲಿ ಸೂರ್ಯನನ್ನು ಗೌರವಿಸಿ ಸೂರ್ಯನಿಗೆ ಪೂಜೆಯನ್ನು ಈ ದಿನ ಸಮರ್ಪಿಸಲಾಗುತ್ತೆ. ಇಲ್ಲಿ ಆರೋಗ್ಯಂ ಭಾಸ್ಕರಾದಿಚೇತ್ ಎಂಬ ಮತ್ತೊಂದು ಮಾತನ್ನು ನಾವೆಲ್ಲರೂ ಕೇಳೇ ಇರ್ತೀವಿ. ಅಂದರೆ ಚಳಿಗಾಲದಲ್ಲಿ ನಮ್ಮ ಶರೀರ ಬಹಳ ಮುದುಡಿ ಹೋಗಿರುತ್ತೆ. ರಥಸಪ್ತಮಿಯ ಬಳಿಕ ಸೂರ್ಯನ ಶಾಖದಿಂದ ಆ ನವ ಚೈತನ್ಯ ಮತ್ತೆ ನಮ್ಮಲ್ಲಿ ತುಂಬಿಕೊಳ್ಳುತ್ತೆ. ಆರೋಗ್ಯಂ ಭಾಸ್ಕರಾದಿಚೇತ್ ಅಂದರೆ ಸೂರ್ಯ ಆರೋಗ್ಯದಾಯಿ, ಅಂದರೆ ನಮಗೆಲ್ಲರಿಗೂ ಆರೋಗ್ಯವನ್ನು ಪ್ರದಾಯಿಸುವಂತಹ ಒಂದು ಭೂಮಿಯ ಮೇಲಿರ್ತಕ್ಕಂತಹ ದೈವತ್ವ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೈಜ್ಞಾನಿಕವಾಗಿ ಸಹ ಇದು ಸಾಬೀತಾಗಿದೆ. ಎಷ್ಟೋ ಮಕ್ಕಳು ಹುಟ್ಟಿದ ತಕ್ಷಣ ಕಣ್ಣುಗಳು ಬಹಳ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಎಳೆ ಬಿಸಿಲಿಗೆ ಮಗುವನ್ನು ಮಲಗಿಸಿ ಅಂತ ವೈದ್ಯರೇ ಸಲಹೆ ನೀಡ್ತಾರೆ. ಅದೇ ರೀತಿ ಚಂದ್ರನ ಬೆಳಕಿನಲ್ಲಿ ವಿಟಮಿನ್ B12 ಇದ್ದರೆ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಅತಿ ಹೆಚ್ಚಾಗಿರುತ್ತೆ. ಹೀಗಾಗಿ ಪ್ರತ್ಯಕ್ಷವಾಗಿ ಕಾಣುವ ಒಂದು ದೈವ ಸ್ವರೂಪಿ ಸೂರ್ಯ. ಈ ಸೂರ್ಯನನ್ನು ಆರಾಧಿಸಿದ್ರೆ ಆಹಾರಕ್ಕಾಗಿ, ಎಷ್ಟೋ ರೋಗಗಳ ನಿವಾರಣೆಗಾಗಿ ಸೂರ್ಯಾರಾಧನೆಯನ್ನು ಮಾಡಿದಾಗ ತುಂಬ ಒಳ್ಳೆಯದಾಗತ್ತೆ ಅಂತ ಹಿಂದಿನಿಂದಲೂ ಹಲವಾರು ಪುರಾಣಗಳಲ್ಲಿ ನಮ್ಮ ಹಿರಿಯರು ಸಹ ಹೇಳ್ತಾ ಬಂದಿದ್ದಾರೆ. ಇದರಿಂದ ಇನ್ನೂ ಏನು ಅನುಕೂಲ ಆಗ್ಬೋದು ಅಂದರೆ ರೋಗ ನಿವಾರಣೆ ಆಗುತ್ತೆ. ಎಷ್ಟೋ ಜನ ಬಹಳಷ್ಟು ರೋಗಗಳಿಂದ ನರಳ್ತಿರ್ತಾರೆ. ಆ ಆರೋಗ್ಯವನ್ನು ಬಯಸ್ತಕ್ಕಂತಹವರು ಸೂರ್ಯನ ಆರಾಧನೆಯನ್ನು ಮಾಡಬೇಕು ಅನ್ನೋ ನಿಯಮ ಇದೆ. ಯಾಕೆ ಅಂತಂದರೆ ಸೂರ್ಯನಲ್ಲಿ ಆ ರೋಗಾಣುಗಳನ್ನು ನಾಶಪಡಿಸುವಂತಹ ಶಕ್ತಿ ಆ ಸೂರ್ಯನ ಕಿರಣಗಳಲ್ಲಿ ಹೆಚ್ಚಾಗಿರುತ್ತೆ. ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಸಿಗ್ತಕ್ಕಂಥ ಸೂರ್ಯನ ಕಿರಣಗಳಿಂದ ಆರೋಗ್ಯ ವೃದ್ಧಿಯಾಗತ್ತೆ. ಎಷ್ಟೋ ರೋಗಗಳಿಂದ ನರಳ್ತಾ ಇರ್ತಕ್ಕಂಥವರು ರಥಸಪ್ತಮಿಯ ದಿನದಂದು ಸೂರ್ಯನನ್ನು ಆರಾಧನೆ ಮಾಡಿದ್ರೆ ಆ ಕಿರಣಗಳಿಗೆ ಸೂಕ್ತವಾದಂತಹ ವೇಳೆಯಲ್ಲಿ ನಮ್ಮ ಮೈಯನ್ನು ಒಡ್ಡಿದ್ರೆ, ಅಂದರೆ ನಮ್ಮ ಶರೀರವನ್ನು ಇಟ್ಕೊಂಡಾಗ ಬೇಗ ಗುಣ ಹೊಂದುತ್ತಾರೆ. ಇದು ವೈಜ್ಞಾನಿಕವಾಗಿ ಅಂದರೆ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಈ ಸೂರ್ಯಾರಾಧನೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಮಧ್ಯ ಆಫ್ರಿಕಾದಲ್ಲಿ, ಈಜಿಪ್ಟ್, ಗ್ರೀಸ್, ಹಾಗೆ ಮಧ್ಯ ಏಷ್ಯಾ ಇಂತಹ ಹಲವಾರು ದೇಶಗಳಲ್ಲಿ ಇದನ್ನು ಆಚರಣೆ ಮಾಡುತ್ತಾರೆ, ಸೂರ್ಯನನ್ನು ಪೂಜಿಸ್ತಕ್ಕಂಥದ್ದು. ಇನ್ನೂ ಮುಖ್ಯವಾಗಿ ಹೇಳಬೇಕಂತಂದರೆ 108 ಸೂರ್ಯ ನಮಸ್ಕಾರವನ್ನು ಈ ದಿನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಯೋಗಾಸನಗಳಲ್ಲಿ ಮೊದಲ ಪ್ರಾಶಸ್ತ್ಯ ಸೂರ್ಯ ನಮಸ್ಕಾರಕ್ಕೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಈ ಅಭ್ಯಾಸದಿಂದ ಮನಸ್ಸು, ದೇಹ ಮತ್ತು ಉಸಿರಾಟದ ವ್ಯವಸ್ಥೆ ಇವೆಲ್ಲದಕ್ಕೂ ವಿಶೇಷವಾಗಿ ಇದು ಪರಿಣಾಮಕಾರಿಯಾಗಿದೆ. ಭೂಮಿ ಮೇಲೆ ಎಷ್ಟೋ ಜೀವರಾಶಿಗಳು, ಎಲ್ಲ ಚಟುವಟಿಕೆಗಳಿಗೂ ಮೂಲ ಸೂರ್ಯ. ಸೂರ್ಯ ಇಲ್ಲದೆ ಈ ಅಸ್ತಿತ್ವ ಅಂದರೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಯಾವುದೇ ಜೀವಿ ಸಹ ಇರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೀಗಾಗಿ ರಥಸಪ್ತಮಿಯ ದಿನದಂದು ವಿಶೇಷವಾಗಿ 108 ಸೂರ್ಯ ನಮಸ್ಕಾರಗಳು, ಹಾಗೆ ಸಪ್ತಾಶ್ವಗಳ ಪ್ರತೀಕವಾಗಿ ಸಪ್ತ ನಮಸ್ಕಾರಗಳು, ಅಂದರೆ 7 ಅಶ್ವಗಳು, 7 ಕುದುರೆಗಳಿರುತ್ತೆ ಸೂರ್ಯನ ರಥದಲ್ಲಿ. ಅದರ ಪ್ರತೀಕವಾಗಿ 7 ನಮಸ್ಕಾರಗಳನ್ನು ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಇದು ಸಹ ಒಂದು ಉತ್ತಮವಾದಂತಹ ಅಂಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದಾಗ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿ ಬಗ್ಗೆ ಹೇಳಿರ್ತಕ್ಕಂಥ ಕಥೆ ಇದೆ.
ಹಾಗೆ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮ ಕೂಡ ಆದಿತ್ಯನನ್ನು ಅಂದರೆ ಸೂರ್ಯನನ್ನು ಹೃದಯದಲ್ಲಿ ನೆನೆಸ್ಕೋತಾನೆ. ಹಾಗೆ ಶ್ರೀರಾಮ ಸೂರ್ಯವಂಶದವನಾದರೆ ಕರ್ಣ, ಸುಗ್ರೀವ, ನವಗ್ರಹಗಳಲ್ಲಿ ಶನಿ ಹಾಗೂ ಯಮ ಸೂರ್ಯನ ಮಕ್ಕಳಾಗಿದ್ದಾರೆ. ಇನ್ನು ಈ ಸೂರ್ಯನನ್ನು ಈಗ ಮಾತ್ರ ಅಲ್ಲ, ಋಗ್ವೇದ ಕಾಲದಿಂದಲೂ ಪೂಜಿಸ್ಕೊಳ್ತಾ ಬಂದಿದ್ದಾರೆ. ಪ್ರಾಚೀನ ವೈದಿಕ ಧರ್ಮಗಳಲ್ಲಿ ಸಹ ಸೂರ್ಯನಿಗೆ ಬಹಳ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಇಂದಿನ ಕಾಲದಲ್ಲಿ ದೇವತೆಗಳನ್ನು ಹೆಚ್ಚಾಗಿ ಪೂಜಿಸ್ತಿರ್ಲಿಲ್ಲ. ಈ ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂತಹ ಜಲ, ಅಗ್ನಿ, ವಾಯು, ವೃಕ್ಷಗಳು, ಸೂರ್ಯ ಇವುಗಳನ್ನೇ ಹೆಚ್ಚಾಗಿ ಪೂಜಿಸ್ತಿದ್ರು. ಹಾಗೆ ನಾವು ಮುಂಚೆ ಎಲ್ಲ ಗಡಿಯಾರಗಳಿರಲಿಲ್ಲ. ಗಡಿಯಾರಗಳ ಬದಲಾಗಿ ಸೂರ್ಯನಿಂದ ಸಮಯವನ್ನು ತಿಳಿತಿದ್ರು. ಕಾಲಗಣನೆಗೆ ಸೌರಮಾನ ಎಣಿಕೆ ಅತಿ ಮುಖ್ಯವಾಗಿ ಬೇಕಾಗಿತ್ತು. ನೋಡಿ, ಎಷ್ಟೆಲ್ಲ ನಮಗೆ ಈ ಸೂರ್ಯನಿಂದ ಅನುಕೂಲ ಆಗ್ತಾ ಇದೆ. ಆದರೆ ನಾವು ಎಷ್ಟೋ ಸಲ ಬೈಕೋತೀವಿ, ಎಷ್ಟು ಬಿಸಿಲು, ಹಾಗೆ ಹೀಗೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ರೀತಿ ಬೈಕೋಬೇಡಿ. ಸೂರ್ಯನಿಂದ ನಮಗೆ ಬಹಳಷ್ಟು ಬಹಳಷ್ಟು ನಮ್ಮ ದೇಹಕ್ಕೆ ಏನೆಲ್ಲ ಶಕ್ತಿ ಬೇಕೋ ಆ ಶಕ್ತಿ ಮುಖ್ಯವಾಗಿ ಸೂರ್ಯನ ಕಿರಣಗಳಿಂದ ಪ್ರತಿನಿತ್ಯ ನಮಗೆ ಸಿಗುತ್ತೆ. ಇಷ್ಟೇ ಅಲ್ಲದೆ ಎಕ್ಕದೆಲೆಯ ಸ್ನಾನವನ್ನು ಸಹ ಮಾಡ್ತೇವೆ. ಎಷ್ಟೋ ಜನರಿಗೆ ಯಾಕೆ ಈ ಎಕ್ಕದ ಎಲೆಯ ಸ್ನಾನ ಅಂದರೆ ಅರ್ಕದೆಲೆ ಅಂತ ಹೇಳ್ತೀವಿ. ಎಕ್ಕೆ ಗಿಡದ ಎಲೆಗಳಿಂದ ಈ ರಥಸಪ್ತಮಿ ದಿನದಂದು ಸ್ನಾನ ಮಾಡ್ತೇವೆ. ಅದು ಯಾಕೆ ಮಾಡ್ಬೋದು? ಆ ಸೂರ್ಯನ ಕಿರಣಗಳಲ್ಲಿನ ಸತ್ವವನ್ನು ಅದು ಹೀರ್ಕೊಂಡಿರುತ್ತೆ. ಆ ಹೀರ್ಕೊಂಡಿರ್ತಕ್ಕಂಥ ಎಕ್ಕೆದೆಲೆ ತಲೆ ಮೇಲೆ, ಭುಜದ ಮೇಲೆ, ಕತ್ತು, ಕಂಕುಳು, ತೊಡೆ, ಪಾದಗಳ ಮೇಲೆ ಇಟ್ಟು ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಿಸಿದಂತಹ ಎಷ್ಟೋ ರೋಗಗಳು ನಿವಾರಣೆ ಆಗುತ್ತೆ. ಅದರ ಜೊತೆಗೆ ದೇಹದಲ್ಲಿರ್ತಕ್ಕಂತಹ ಕೀಲು ನೋವುಗಳು, ಹಲ್ಲು ನೋವು, ಹೊಟ್ಟೆ ನೋವು ಇವೆಲ್ಲವೂ ಸಹ ಈ ಎಕ್ಕದ ಎಲೆಯ ಸ್ನಾನದಿಂದ ನಿವಾರಣೆ ಆಗುತ್ತೆ. ಯಾಕೆ ಅಂದರೆ ಸೂರ್ಯನ ಕಿರಣವನ್ನು ಈ ಎಲೆ ಅತಿ ಹೆಚ್ಚಾಗಿ ಹೀರ್ಕೊಂಡಿರುತ್ತೆ. ಆ ಎಲೆಯಲ್ಲಿರ್ತಕ್ಕಂಥ ಔಷಧೀಯ ಅಂಶ ಸಹ ಆ ಸ್ನಾನದ ಜೊತೆಗೆ ನಮಗೆ ಬೆರೆಯುತ್ತೆ. ಆಗ ಈ ಎರಡರ ಅಂಶದಿಂದ ಎಷ್ಟು ನಮ್ಮ ಶರೀರದ ಕಾಯಿಲೆಗಳು ನಿವಾರಣೆ ಆಗುತ್ತೆ.
ನಾವು ದೇವರೆಲ್ಲಿದ್ದಾನೆ ಅಂತ ಪ್ರಶ್ನಿಸೋ ಬದಲು ಪ್ರತ್ಯಕ್ಷವಾಗಿ ನಮಗೆ ಕಾಣ್ತಾ ಇರ್ತಕ್ಕಂಥ, ಪ್ರತಿನಿತ್ಯ ನಮ್ಮನ್ನೆಲ್ಲರನ್ನ ಎಬ್ಬಿಸ್ತಕ್ಕಂತಹ, ಯಾವುದೇ ಜಾತಿ ಭೇದ, ಧರ್ಮ, ಯಾವುದರ ಚೌಕಟ್ಟು ಇಲ್ಲದೆ ಎಲ್ಲರಿಗೂ ಸಮಾನವಾಗಿ ತನ್ನ ಕಿರಣಗಳನ್ನು ನೀಡ್ತಕ್ಕಂತಹ ಸೂರ್ಯ ಆಗಿರ್ಬೋದು, ಚಂದ್ರ, ಮರಗಳು, ಬೆಟ್ಟ, ನದಿಗಳು, ಇವೆಲ್ಲವನ್ನ ಆರಾಧನೆ ಮಾಡಬೇಕು. ಅದಕ್ಕೆ ನಮ್ಮ ಪೂರ್ವಿಕರು ಇದೆಲ್ಲವನ್ನ ಆರಾಧಿಸ್ತಿದ್ರು. ನೋಡಿ, ಎಷ್ಟು ವಿಶೇಷತೆ ಇದೆ. ಪ್ರತಿಯೊಂದು ಹಬ್ಬಕ್ಕೂ ಸಹ ನಿಗೂಢ ಅರ್ಥ ಇದೆ, ಹಾಗೆ ಒಂದು ವೈಜ್ಞಾನಿಕ ಅರ್ಥ ಇದೆ, ಒಂದು ಆಧ್ಯಾತ್ಮಿಕ ಅಂತರಾರ್ಥ ಇದೆ. ಇದನ್ನು ಅರ್ಥಕೊಂಡು ಆಚರಣೆ ಮಾಡಿದಾಗ ಆ ಹಬ್ಬಗಳಿಗೆ ಮತ್ತಷ್ಟು ಮೆರುಗು ಬರುತ್ತೆ. ಧನ್ಯವಾದಗಳು.